ಈ ಸತ್ತ ಕಾಗೆಯನ್ನು ಮತ್ತು ಸತ್ತ ಗೂಬೆಯನ್ನು ರುದ್ರಭೂಮಿಯಲ್ಲಿ ಒಂದು ಪ್ರಯೋಗದ ವಿಧಾನದಲ್ಲಿ ಅದನ್ನು ಕರಕು ಮಾಡಿ ಜಗಳಗಂಟಿ ರಸವನ್ನು ಬೇವಿನ ರಸವನ್ನು ಒಂದು ವಿಧೆಯಲ್ಲಿ ಸೇರಿಸಿ ಅದನ್ನು ಒಂದು ಚುಕ್ಕೆ ಮನೆ ಹೊಸಲಿಗಿಟ್ಟರು ಸಾಕು, ಆ ಮನೆ ರಣರಂಗ ಆಗುತ್ತೆ.
ಈಗ ನಿಜವಾಗ್ಲೂ ಕೂಡ ಈಗ ಒಬ್ರು ನಮಗೆ ವಾಮಾಚಾರ ಮಾಡಿದಾರೆ ನಮ್ಮ ಮೇಲೆ ಅಂತ ಅದನ್ನ ನಾವು ತಿಳ್ಕೊಳ್ಬೇಕಂತಂದ್ರೆ ಅದನ್ನ ಯಾವ ರೀತಿಯಾಗಿ ಯಾರಾದ್ರೂ ತಿಳ್ಕೊಳ್ಬಹುದಾ?
ಖಂಡಿತ. ಈ ವಾಮಾಚಾರ ಅನ್ನೋದು ಸಮಾಜವನ್ನು ಕಾಪಾಡ್ಲಿಕ್ಕೆ ಶುರುವಾಗಿದ್ದು, ಸಮಾಜದಲ್ಲಿರೋ ದುಷ್ಟರನ್ನ ಮಟ್ಟ ಹಾಕ್ಲಿಕ್ಕೆ ಶುರುವಾಗಿದ್ದು. ದುರಾದೃಷ್ಟ ಈ ವಿದ್ಯೆ ಯಾರ್ಯಾರೋ ಅಯೋಗ್ಯರ ಕೈಗಳಲ್ಲಿ ಸಿಕ್ಕಿ ಅದು ಸಮಾಜ ಕಂಟಕರಾಗಿ ಪರಿವರ್ತನೆ ಆಗ್ಬಿಟ್ಟಿದ್ದಾವೆ.
ದುರುಪಯೋಗ. ಹ್ಮ್
ಈ ಮಾಟ ಜನರ ಒಂದು ತಪ್ಪು ಪರಿಕಲ್ಪನೆ ಏನಂದ್ರೆ, ತನ್ನ ಜೀವನದ ಎಲ್ಲ ಋಣಾತ್ಮಕವಾದ ಕಷ್ಟಗಳಿಗೆ, ನಷ್ಟಗಳಿಗೆ ಇನ್ನೊಬ್ರು ಯಾರೋ ಮಾಡಿಸಿರೋದೇ ಪ್ರಮುಖ ಕಾರಣ ಅಂತ ಭಾವಿಸ್ಕೊಂಡಿರೋದು ಕೂಡ ವೀಕ್ಷಕರು ಜಾಗೃತರಾಗಬೇಕು.
ಹ್ಮ್ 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 ಹ್ಮ್
ಎಲ್ಲೋ 100 ಜನರಲ್ಲಿ ಒಬ್ಬರು ಅಥವಾ ಇಬ್ಬರಿಗೆ ನೇರವಾದ ವಾಮಾಚಾರ ಪ್ರಯೋಗಗಳಾಗ್ತವೆ.
ಹ್ಮ್ ಯಮಧರ್ಮರಾಯನಿಗೆ.
ಧರ್ಮರಾಯರಿಗೆ ಯಮಧರ್ಮರಾಯನ್ವಾ, ಈ ಯಮಧರ್ಮರಾಯನ ಜೊತೆಗೆ ಕಬ್ಬಿಣದ ಲಾಳವನ್ನು ಹಾಕ್ತಿದ್ರು.
ಹ್ಮ್ ಹ್ಮ್
ನೀವೆಲ್ಲಾದರೂ ಮನೆಯಿಂದ ಮನೆಗೆ ನಾನ್ ವೆಜ್ಜನ್ನು ತೊಗೊಂಡು ಹೋಗ್ಬೇಕಾದ್ರೆ ಹಿಂದೆ ಕರಿ ಇಜ್ಜಲು, ಕಬ್ಬಿಣದ ಪೀಸು ಇದೆಲ್ಲ ಹಾಕಿ ಕಳಿಸಿದ್ರು. ಯಾಕೆ? ಕೆಲವೊಂದು ನೆಗೆಟಿವಿಟಿಯಿಂದ ಅದು ಪ್ರೊಟೆಕ್ಟ್ ಆಗಲಿ.
ಹ್ಮ್ ಹ್ಮ್
ಒಬ್ಬ ಜ್ಯೋತಿಷಿ ಹೇಳ್ತಾರೆ, ನಮ್ಮನ್ನು ನಾವು ಮಾಟಮಂತ್ರದಿಂದ ಕಾಪಾಡಿಕೊಳ್ಳಿಕ್ಕೆ ಪಾದರಸವನ್ನು ಪೆಂಡುಲಮ್ ಹಾಕಿ ಮನೆ ಮುಂದೆ ಹಾಕಿದ್ರೆ ನೆಗೆಟಿವ್ ಎನರ್ಜಿ ಮನೆಗೆ ಬರೋದಿಲ್ಲ.
ಹ್ಮ್ ಹರೇ ಕೃಷ್ಣ. ಎಲ್ಲರೂ ಕೂಡ ನಮಸ್ಕಾರ. ನಾವು ಪೂರ್ವ ಜನ್ಮಗಳಲ್ಲಿ ಮಾಡಿರುವಂತಹ ಪಾಪ ಪುಣ್ಯಗಳ ಅನುಸಾರವಾಗಿ ನಮಗೆ ಈ ಜನ್ಮದಲ್ಲಿ ಆ ಎಲ್ಲ ಕರ್ಮಗಳ ಫಲಗಳನ್ನು ನಾವು ಅನುಭವಿಸಲೇಬೇಕಾಗ್ತಾ ಇರುತ್ತೆ. ಸೊ ಅದರಲ್ಲಿ ನಾವು ಪುಣ್ಯದ ಫಲಗಳನ್ನು ತುಂಬಾ ಸಂತೋಷವಾಗಿ ಅನುಭವಿಸ್ಬಿಡ್ತೀವಿ, ಅದು ನಮಗೆ ಗೊತ್ತೇ ಆಗೋದಿಲ್ಲ. ಆದರೆ ಈ ಪಾಪದ ಕರ್ಮಗಳನ್ನು ನಾವು ಅನುಭವಿಸುವಂತಹ ಒಂದು ಸಂದರ್ಭದಲ್ಲಿ ಅದರ ಒಂದು ಪ್ರಭಾವ ತುಂಬಾ ಹೆಚ್ಚಾಗಿರೋದ್ರಿಂದ ಅದಕ್ಕೆ ಏನಾದರೂ ಒಂದು ಪರಿಹಾರ ಸಿಗುತ್ತಾ ಅಂತಲೂ ಕೂಡ ನಾವು ಹುಡುಕ್ತಾ ಇರ್ತೀವಿ. ಆ ಪೂರ್ವ ಜನ್ಮಗಳಲ್ಲಿ ನಾವು ಮಾಡಿರುವಂತಹ ಆ ಪಾಪ ಕರ್ಮಗಳನ್ನು ನಾವು ಅನುಭವಿಸಿಯೇ ತೀರ್ಬೇಕಾಗತ್ತೆ. ಅದಕ್ಕೆ ಸಂಪೂರ್ಣವಾದ ನಾಶ ಅನ್ನುವಂತಹದ್ದು ಇರೋದಿಲ್ಲ. ಆದರೆ ನಾವು ಸರಿಯಾದ ಮಾರ್ಗವನ್ನು ಅನುಸರಿಸಿದರೆ ಅದರ ಒಂದು ಪ್ರಭಾವವನ್ನು ನಾವು ಕಡಿಮೆ ಮಾಡಬಹುದು. ಆ ರೀತಿಯ ಹಲವಾರು ಮಾರ್ಗಗಳಲ್ಲಿ ಈ ಪ್ರತ್ಯಂಗಿರಾ ದೇವಿಯ ಹೋಮ ಅನ್ನುವಂತಹದ್ದು ಕೂಡ ಒಂದಾಗಿದೆ. ಈ ನಮ್ಮ ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಹಲಗೂರು ಶ್ರೀ ಅಘೋರ ಭದ್ರಕಾಳಿ ಶಕ್ತಿ ಪೀಠದಲ್ಲಿ ಪ್ರತಿ ಮಾಸದ ಅಮಾವಾಸ್ಯೆಯ ದಿನದಂದು ನಡೆಯುವಂತಹ ಈ ಪ್ರತ್ಯಂಗಿರಾ ಹೋಮವನ್ನು ನಡೆಸ್ತಾ ಇರುವಂತಹ ಶ್ರೀ ಶ್ರೀ ಜಗದೀಶ್ ಗುರುಗಳ ಜೊತೆಗೆ ನಾವೀಗ ಇದ್ದೇವೆ. ಇವರ ಒಂದು ಹಲವಾರು ವಿಚಾರಗಳನ್ನ ನಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದಾರೆ. ಸೊ ಯಾವ ರೀತಿಯಾಗಿ ಈ ಒಂದು ವಿಶೇಷವಾಗಿರುವಂತಹ ಸಂಚಿಕೆ ಪ್ರಾರಂಭವಾಗಿದೆ ಅಂತ ನಿಮ್ಗೆ ಈಗ ಅವರ ಒಂದು ಮಾತಿನಲ್ಲಿ ಗೊತ್ತಾಗುತ್ತೆ. ಈ ರೀತಿಯ ಇನ್ನು ಹಲವಾರು ವಿಚಾರಗಳನ್ನ ನಾವು ಈಗ ಈ ಒಂದು ಸಂಚಿಕೆಯಲ್ಲಿ ಚರ್ಚೆಯನ್ನ ಮಾಡೋಣ. ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ನಮ್ಮ ಚಾನಲ್ಗೆ ನಿಮ್ಗೆ ಸ್ವಾಗತ.
ಸೊ ಇವತ್ತಿನ ಈ ಸಂದರ್ಭದಲ್ಲಿ ಈ ಒಂದು ಮಾಟ ಮಂತ್ರದ ಕುರಿತಾಗಿ ಹಲವಾರು ಜನರಲ್ಲಿ ತುಂಬ ಸಂಶಯಗಳಿದೆ, ತುಂಬ ಗೊಂದಲಗಳಿದೆ. ಸೊ ಆ ವಿಚಾರವಾಗಿ ಈಗ ನೀವು ನಮ್ಮ ವೀಕ್ಷಕರಿಗೆ ಏನೆಲ್ಲ ಹೇಳೋದಕ್ಕೆ ಇಷ್ಟಪಡ್ತೀರಿ ಅಂತ ಈಗ ನಾನೀಗ ಮೊದಲನೇ ಒಂದು ಪ್ರಶ್ನೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಈಗ ಜನಸಾಮಾನ್ಯರು ತಮ್ಮನ್ನು ಮತ್ತು ತಮ್ಮ ಇಡೀ ಕುಟುಂಬವನ್ನು ಈ ಒಂದು ಮಾಟ ಮಂತ್ರದಿಂದ ಯಾವ ರೀತಿಯಾಗಿ ರಕ್ಷಣೆಯನ್ನು ಮಾಡ್ಕೊಳ್ಬಹುದು?
ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ. ಆದಿನಾರಾಯಣಂ ವಿಷ್ಣುಂ ಬ್ರಹ್ಮಾಣಾಂಚ ವಸಿಷ್ಠಕಂ ಶ್ರೀರಾಮಂ ಮಾರುತಿಂ ಅಂದೇ ರಾಮದಾಸಂಚ ಶ್ರೀಧರಂ. ಮೊದಲಿಗೆ ಮಾಟ ಮಂತ್ರ ಎನ್ನುವುದು ಎಲ್ಲರ ಮೇಲೂ ಪ್ರಯೋಗವಾಗಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಿನ ಮಾಧ್ಯಮಗಳು ಮತ್ತು ಯೂಟ್ಯೂಬ್ ಚಾನೆಲ್ಗಳು ಜನರ ಎಲ್ಲ ಸಂಕಷ್ಟಗಳಿಗೆ ಈ ಮಾಟ ಮಂತ್ರವೇ ನೇರವಾದ ಕಾರಣ ಅಂತ ಬಿಂಬಿಸಿ ಜನರ ಮನಸ್ಸನ್ನು ಮತ್ತು ಅವರ ಜೀವನ ಕ್ರಮವನ್ನು ದಿಕ್ಕು ತಪ್ಪಿಸ್ತಾ ಇದ್ದಾವೆ. ಮೊದಲಿಗೆ ಇದರ ಬಗೆಗೆ ಸವಿಸ್ತಾರವಾಗಿ ತಿಳಿಸ್ತೇನೆ. ಮಾಟಮಂತ್ರದಿಂದ ತಮ್ಮನ್ನ ಮತ್ತು ತಮ್ಮ ಕುಟುಂಬಗಳನ್ನು ಕಾಪಾಡಿಕೊಳ್ಳೋದು ಬಹಳ ಸುಲಭವಾದ ವಿಚಾರ. ನೀವು ಕಳೆದ 20-30 ವರ್ಷಗಳ ಹಿಂದಿನ ಜನರ ಜೀವನವನ್ನು ಗಮನಿಸಿ ನೋಡಿ. ನಮ್ಮ ಹಿರಿಯರು ಎಷ್ಟು ಜ್ಞಾನವೃದ್ಧರು ಅನ್ನೋದು ಅದರಿಂದ ತಿಳಿದು ಬರುತ್ತೆ. ಅಲ್ಲಿನ ಜನರ ಜೀವನ ಶೈಲಿಯನ್ನು ಒಮ್ಮೆ ಗಮನಿಸಿದಾಗ ಗೊತ್ತಾಗುತ್ತೆ ನಮಗೆ. ಅವರು ಬಳಸ್ತಿದ್ದಂತಹ ವಸ್ತುಗಳು, ಅವ್ರ ಕಾಲಿಗೆ ಚರ್ಮದ ಚಪ್ಪಲಿಯನ್ನು ಹಾಕ್ತಿದ್ರು.
ಹ್ಞೂ
ಅದು ಎಂಥ ಚರ್ಮದ ಚಪ್ಪಲಿ ನಿಮ್ಗೆ ಗೊತ್ತಿರ್ಬೋದು. ಎಮ್ಮೆ ಚರ್ಮದಿಂದ ಚಪ್ಪಲಿ ತಯಾರಾಗ್ತಿತ್ತು.
ಹ್ಞೂ
ಎಮ್ಮೆ ಯಾರಿಗೆ ವಾಹನ? ಧರ್ಮರಾಯನಿಗೆ, ಯಮಧರ್ಮರಾಯನ ವಾಹನ.
ಯಮಧರ್ಮರಾಯನಿಗೆ. ಹ್ಞೂ ಹ್ಞೂ
ಈ ಯಮಧರ್ಮರಾಯನ ಜೊತೆಗೆ ಕಬ್ಬಿಣದ ಲಾಳವನ್ನು ಹಾಕ್ತಿದ್ರು. ನೀವೆಲ್ಲಾದರೂ ಮನೆಯಿಂದ ಮನೆಗೆ ನಾನ್ ವೆಜ್ಜನ್ನು ತೊಗೊಂಡು ಹೋಗ್ಬೇಕಾದ್ರೆ ಹಿಂದೆ ಕರಿ ಇಜ್ಜಲು, ಕಬ್ಬಿಣದ ಪೀಸು ಇದೆಲ್ಲ ಹಾಕಿ ಕಳಿಸಿದ್ರು. ಯಾಕೆ? ಕೆಲವೊಂದು ನೆಗೆಟಿವಿಟಿಯಿಂದ ಅದು ಪ್ರೊಟೆಕ್ಟ್ ಆಗಲಿ.
ಹ್ಞೂ ಹ್ಞೂ
ಸೊ ಆ ವ್ಯಕ್ತಿ ಅದನ್ನು ಧರಿಸ್ಕೊಂಡು ಕೂಡಲೇ ಆತನಿಗೆ ರಸ್ತೆನಲ್ಲಿರುವಂಥ ಯಾವುದೇ ನೆಗೆಟಿವ್ ಎನರ್ಜಿಗಳು, ಋಣಾತ್ಮಕವಾದಂತಹ ಶಕ್ತಿಗಳು ಆತನ ಪ್ರಭೆಯನ್ನು ಪ್ರವೇಶಿಸ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಆತನ ಆರ ಅಂತ ಏನಂತೀವಿ ಅದನ್ನು ಪ್ರವೇಶಿಸ್ತಿರ್ಲಿಲ್ಲ. ಮನೆಯಲ್ಲಿ ಗೃಹಿಣಿ ಏನು ಮಾಡ್ತಿದ್ರು? ಇವತ್ತಂಗೆ ದಿನ ಪೂಜೆ ಮಾಡ್ತಿರ್ಲಿಲ್ಲ ಅವರು.
ಹ್ಞೂ
ಏಕೆಂದ್ರೆ ಮೂಲ ಬೇಸಾಯದ ಕೆಲಸ, ಯಾವುದೋ ಅವ್ರ ಮನೆ ದೇವರು ವಾರ ಒಂದು ವಾರ ಮಾಡಿದ್ರೆ ಸಾಕಿತ್ತು.
ಹ್ಞೂ
ಆ ಮಾಡೋದನ್ನು ಎಷ್ಟು ವೈಜ್ಞಾನಿಕವಾಗಿ ಅಂದರೆ ಅಧ್ಯಾತ್ಮದ ನೆಲೆಗಟ್ಟಿನಲ್ಲಿ ವೈಜ್ಞಾನಿಕವಾಗಿ ಎಷ್ಟು ಚೆನ್ನಾಗಿ ಮಾಡ್ತಿದ್ರು ಅನ್ನೋದು ನೀವು ಗಮನಿಸಿ ನೋಡಿ.
ಹ್ಞೂ
ಮನೆ ಮುಂದೆ ಹಸುವಿನ ಸಗಣಿ ಹಾಕೋರು, ಒಂದು ರಂಗೋಲಿಯನ್ನು, ಕಲ್ಲಿನ ಪುಡಿಯ ರಂಗೋಲಿಯನ್ನು ಬಳಸ್ತಿದ್ರು.
ಹ್ಞೂ
ರಂಗೋಲಿ ಬಳಸೋದ್ರಲ್ಲೂ ವಿಧಾನಗಳಿದ್ದಾವೆ. ಮನೆಯ ಒಳಗೆ ಕಲ್ಲಿನ ಪುಡಿಯ ರಂಗೋಲಿಯನ್ನು ಬಳಸೋದಿಲ್ಲ, ಅಕ್ಕಿ ಹಿಟ್ಟಿನ ರಂಗೋಲಿಯನ್ನು ಬಳಸೋದು.
ಹ್ಞೂ
ಮನೆಯ ಹೊರಗೆ ಕಲ್ಲಿನ ಪುಡಿ ರಂಗೋಲಿಯನ್ನು ಬಳಸೋದು.
ಹ್ಞೂ
ಯಾಕೆ ಕಲ್ಲಿನ ಪುಡಿಯನ್ನು ಹೊರಗಡೆ ಬಳಸಬೇಕು, ಅಕ್ಕಿ ಹಿಟ್ಟನ್ನು ಒಳಗಡೆ ಬಳಸಬೇಕು ಅನ್ನೋದು ಕೂಡ ಒಂದು ದೊಡ್ಡ ಜ್ಞಾನ ಭಂಡಾರ ಅದು.
ಹ್ಞೂ
ರಂಗೋಲಿಯನ್ನು ಬಿಡಿಸ್ತಾ ಹೋದರೆ ಅದು ಮತ್ತೊಂದು ಸಂಚಿಕೆ ವಿಡಿಯೋ ಆಗುತ್ತೆ.
ಹಾಂ
ಮನೆ ಮುಂದೆ ರಂಗೋಲಿ ಹಾಕೋದು, ಮನೆ ಒಳಗೆ ಬಾರ್ಡ್ರುಗಳಲ್ಲಿ ನಾವು ಅಕ್ಕಿ ಹಿಟ್ಟಿನಲ್ಲಿ ರಂಗೋಲಿ ಬಿಡೋದು, ಅದಾದ ನಂತರ ಮನೆಯ ಹೊಸ್ತಿಲಿಗೆ ಅರಿಶಿನವನ್ನು ಹಚ್ಚೋದು, ನಂತರದಲ್ಲಿ ಮನೆ ಒಳಗೆ ಯಾವುದೋ ಒಂದು ಎಣ್ಣೆಯಲ್ಲಿ ದೀಪ ಹಚ್ಚೋದು.
ಹ್ಞೂ
ಯಾವ ಎಣ್ಣೆಯಲ್ಲಿ ದೀಪ ಹಚ್ತೀವಿ ಅನ್ನೋದು ಕೂಡ ಆ ಮನೆಯ ಶಕ್ತಿಯನ್ನು, ಅಭಿವೃದ್ಧಿಯನ್ನು ನಿರ್ಧರಿಸುತ್ತೆ. ಒಂದೊಂದು ಎಣ್ಣೆಗೂ ಒಂದೊಂದು ಪ್ರಾತಿನಿಧ್ಯಗಳು, ಅದರ ಶಕ್ತಿಗಳು, ಅದರ ರೇಡಿಯೇಷನ್ಗಳು ಬೇರೆ ಬೇರೆ ಆಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಕೊನೆಗೆ ಮನೆಯಲ್ಲಿ ಬಳಸ್ತಿದ್ದಂಥ ಸಾಂಬ್ರಾಣಿ, ವಾರಕ್ಕೊಂದಿನ ತನ್ನ ಮನೆ ದೇವರು ಪೂಜೆ ಮಾಡಿ ಅದು ಕಳಸ ಇಟ್ಟು ಸಾಂಬ್ರಾಣಿಯನ್ನು, ಅದು ನೈಸರ್ಗಿಕವಾಗಿ ಸಿಗುವಂಥ ಸಾಂಬ್ರಾಣಿಯನ್ನು ಮನೆಗೆಲ್ಲ ತೋರಿಸ್ತಿದ್ರು.
ಹಾಂ
ಇದರಿಂದ ಸಾಮಾನ್ಯವಾಗಿ 60% ರಿಂದ 70% ವಾಮಾಚಾರ ಅಥವಾ ಋಣಾತ್ಮಕವಾದ ಶಕ್ತಿಗಳಿಂದ ತಾನೂ ಮತ್ತು ತನ್ನ ಮನೆಯನ್ನು ಸಂರಕ್ಷಿಸಿಕೊಳ್ಳೋದಾದ್ರು.
ಹ್ಞೂ
ಮನೆ ಮುಂದೆ ಸಾಮಾನ್ಯವಾಗಿ ಒಂದು ತುಳಸಿ ಗಿಡ ಇರೋದು, ಒಂದು ಮೆಹಂದಿ ಗಿಡ ಇರೋದು.
ಹ್ಞೂ
ಇವತ್ತಿಗೂ ತಮಿಳುನಾಡಿನ ಬಹುತೇಕ ಭಾಗಗಳಲ್ಲಿ, ತಮಿಳುನಾಡಿನ 90% ಭಾಗಗಳಲ್ಲಿ ಎಲ್ಲರ ಮನೆ ಮುಂದೆಯೂ ಒಂದು ತುಳಸಿ ಗಿಡ, ಒಂದು ಮೆಹಂದಿ ಗಿಡವನ್ನು ನೀವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ.
ತುಳಸಿ. ಹ್ಞೂ
ಇದು ನೀವು ಪರೀಕ್ಷೆ ಮಾಡ್ಕೊಳ್ಬೋದು ಬೇಕಿದ್ರೆ.
ಹ್ಞೂ
ಸೊ ಇವುಗಳು ತಾಮಸಕ ಶಕ್ತಿಗಳನ್ನು, ಕ್ಷುದ್ರ ಶಕ್ತಿಗಳನ್ನು ಮನೆಯೊಳಗೆ ಬಿಡ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ.
ಹ್ಞೂ
ಹೀಗೆ ಜನಸಾಮಾನ್ಯರ ಜೀವನ ಶೈಲಿಯಲ್ಲಿಯೇ ಋಣಾತ್ಮಕ ಶಕ್ತಿಗಳಿಂದ ತಮ್ಮನ್ನು ತಾವು ಕಾಪಾಡಿಕೊಳ್ಳೋದು ಹೇಗೆ ಅನ್ನುವಂಥ ಜ್ಞಾನ ಸಂಪತ್ತನ್ನು ಬಳುವಳಿಯಾಗಿ ನಮ್ಮ ಹಿರಿಯರು ನಮ್ಮ ಮುಂದಿನ ತಲೆಮಾರಿಗೆ ಕೊಟ್ಟೋಗಿದ್ರು.
ಹ್ಞೂ ಹಾಂ
ಈ ಒಂದು ಚಿಕ್ಕ ವಿಚಾರವನ್ನು ಸರಿಯಾಗಿ ಪಾಠಿಸದೆ ನಾವು ಕೆಲವೊಮ್ಮೆ ಋಣಾತ್ಮಕವಾದ ಶಕ್ತಿಗಳು ಒಳಗಾಗ್ತೇವೆ. ಗಮನಿಸಿ ನೋಡಿ, ಇಷ್ಟೆಲ್ಲ ಪಾಠಿಸ್ತಾ ಇದ್ರೂ ನಮಗೆಲ್ಲೋ ಒಂದು ಕಡೆ ನಮಗೆ ಏಳಿಗೆ ಆಗ್ತಾ ಇಲ್ಲ, ಎದೆ ಒಳಗೆ ಭಯ ಶುರು ಆಗುತ್ತೆ, ಇದ್ದಕ್ಕಿದ್ದಾಗೆ ಸುಸ್ತಾಗುತ್ತೆ, ನಾವೆಲ್ಲ ಟೆಸ್ಟ್ ಮಾಡಿಸ್ತೀವಿ, ಏನೂ ಇಲ್ಲ ಅಂತ ಡಾಕ್ಟ್ರು, ನಾವು ದುಡಿತಾ ಇದ್ದೀವಿ, ಏಳಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಹ್ಞೂ ನಾರ್ಮಲ್ ಆಗಿರುತ್ತೆ ಅಂತ ಹೇಳ್ತಾರೆ. ಹ್ಞೂ
ಈ ಸಂದರ್ಭದಲ್ಲಿ ನಾನು ಬಹುತೇಕ ವಿಡಿಯೋ ಚಾನಲ್ಗಳವ್ರು ಕೇಳಿದ್ರು ನಾನು ಇವತ್ತು ವಿಡಿಯೋಗೆ ಬರಲಿಕ್ಕೆ ಒಂದು ಪ್ರಮುಖ ಕಾರಣವೂ ಉಂಟು.
ಹ್ಞೂ
ನಾನೇ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡಿದ್ದೇನೆ,
ಹ್ಞೂ
ಈ ತಿಳಿಯದೇ ಇರುವಂತಹ ಜ್ಯೋತಿಷಿಗಳು ಮತ್ತೆ ತಮ್ಮ ಅನುಭವ ಜ್ಞಾನ ಇಲ್ಲದಂತಹ ಅನೇಕ ಜನ ಸಾಧಕರು ಅಂತ ಹೆಸರು ಹೇಳ್ಕೊಂಡು ಬರೋರು ಕೊಟ್ಟಂಥ ಉದಾಹರಣೆಗಳು ಒಂದಷ್ಟಿದ್ದಾವೆ. ಅದನ್ನು ನಾನು ಇಲ್ಲಿ ತಿಳಿಸ್ಲೇಬೇಕಾಗುತ್ತೆ ನಿಮಗೆ.
ಹ್ಞೂ ಹ್ಞೂ
ಒಬ್ಬ ಜ್ಯೋತಿಷಿ ಹೇಳ್ತಾರೆ, ನಮ್ಮನ್ನು ನಾವು ಮಾಟಮಂತ್ರದಿಂದ ಕಾಪಾಡಿಕೊಳ್ಳಿಕ್ಕೆ ಪಾದರಸವನ್ನು ಪೆಂಡುಲಮ್ ಹಾಕಿ ಮನೆ ಮುಂದೆ ಹಾಕಿದ್ರೆ ನೆಗೆಟಿವ್ ಎನರ್ಜಿ ಮನೆಗೆ ಬರೋದಿಲ್ಲ.
ಹ್ಞೂ
ವೀಕ್ಷಕರು ಪರೀಕ್ಷೆ ಮಾಡಿ ನೋಡ್ಬೋದು ನೀವು.
ಹ್ಞೂ
5 ದಿನ ಪಾದರಸವನ್ನು ನೀವು ಮನೆಯೊಳಗೆ ಇಟ್ಟುಕೊಂಡರೆ ಪಾದರಸದ ಗುಣವೇ ಕ್ಷೋಭೆ ಅಥವಾ ಸ್ತಂಭನ, ನಿಮ್ಮ ವ್ಯವಹಾರಗಳೆಲ್ಲ ನಿಂತೋಗ್ತವೆ.
ಹ್ಞೂ ಪಾದರಸವನ್ನು. ಹಾಂ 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 ಹಾಂ
ಪಾದರಸವನ್ನು ಶಿವನ ವೀರ್ಯ ಅಂತ ಕರಿತೀವಿ ವಾದದಲ್ಲಿ. ಪಾದರಸಕ್ಕೆ ಆ ಶಕ್ತಿ ಉಂಟು.
ಹ್ಞೂ
ಆ ಶಕ್ತಿಯನ್ನು ಅದು ಪ್ರಕೃತಿ, ಅದು ಪಾದರಸದ ಗುಣ ಕ್ಷೋಭೆ, ಅದು ಪ್ರಕೃತಿ ನಿಯಮ.
ಹ್ಞೂ
ಅದನ್ನು ವಿಕೃತಿ ಮಾಡೋದು, ಅದನ್ನು ಉಲ್ಟಾ ಮಾಡೋದು, ಕ್ಷೋಭೆಯನ್ನು ಸಂಪತ್ತು ಮಾಡೋದು, ಅದಕ್ಕೊಂದು ಏಕಮೂಲಿಕೆಯನ್ನು ಸೇರಿಸಬೇಕು.
ಹಾಂ ಹಾಂ ಓ
ಅದು ತುಂಬ ದೊಡ್ಡ ಸಬ್ಜೆಕ್ಟು.
ಹಾಂ ಹಾಂ ಹಾಂ
ಏಕಮೂಲಿಕೆಯಿಂದ ರಸವನ್ನು ಕಟ್ಟು, ರಸ ಕಟ್ಟದವನು ದೇಶ ಕಟ್ತಾನೆ, ಉಪ್ಪು ಕಟ್ಟದವನು ಊರು ಕಟ್ತಾನೆ ಅನ್ನೋದು ಗಾದೆ.
ಹ್ಞೂ ಹ್ಞೂ
ಅದು ತುಂಬ ದೊಡ್ಡ ಸಬ್ಜೆಕ್ಟು.
ಹ್ಞೂ
ಆದರೆ ನೀವು ಅಂಗಡಿನಲ್ಲಿ ಸಿಗುವಂತಹ ಪಾದರಸವನ್ನು, ಪಾದರಸದ ಲಿಂಗವನ್ನು, ಮಣಿಯನ್ನು ತಗೊಬಂದು ಮನೆಯಲ್ಲಿ ಇಟ್ಕೊಂಡ್ರೆ ಅಭಿವೃದ್ಧಿ ಆಗುತ್ತೆ, ಲಕ್ಷ್ಮೀ ಆಕರ್ಷಣೆ ಆಗುತ್ತೆ ಖಂಡಿತ ನಾನು ಹೇಳುವ ಪ್ರತಿಯೊಂದೂ ಕೂಡ ಪ್ರಾಮಾಣಿಕವಾಗಿ ಅನುಭವದಿಂದ ತಿಳಿದ ಜ್ಞಾನವೇ ಹೊರತು ಯಾವುದೋ ಒಂದು ಪುಸ್ತಕವನ್ನು ತೆಗೆದು ಅಲ್ಲಿ 4 ಪೇಜ್ ಓದಿ ಬಂದಿದ್ದಲ್ಲ.
ಹ್ಞೂ ಹ್ಮ್ ಹ್ಮ್ ಹ್ಮ್
ನೀವು ಹಿಂಗೆ ಆ ಜ್ಯೋತಿಷಿ ಮಾತು ಕೇಳಿ ಪಾದರಸ ಇಟ್ಟಿದ್ದೀರಿ ಅಂದರೆ ನಿಮ್ಮ ವ್ಯವಹಾರ ಸ್ತಂಭನ ಆಗುತ್ತೆ, ಲಾಸ್ ಆಗ್ತೀರಿ.
ಹ್ಮ್
ಅದಾದ ನಂತರದಲ್ಲಿ ಇನ್ನೊಬ್ರು ಯಾರೋ ಹೇಳ್ತಾರೆ, ನೀವು ಗರ್ಭವತಿಯಾಗಿದ್ದಾಗ ಮಾವಿನಕಾಯಿಯನ್ನು ತಿಂದರೆ ಅದು ನಿಮ್ಮ ಪೂರ್ವ ಜನ್ಮದ ಕರ್ಮವನ್ನು, ಆ ಮಗುವಿನ ಕರ್ಮವನ್ನು ನಿರ್ಧರಿಸುತ್ತೆ ಅಂತ.
ಹ್ಮ್
ಎಂತೆಂಥವ್ರು ಇಂಟರ್ವ್ಯೂಗಳನ್ನು ನೋಡಿದ್ದೀನಿ ಅಂದರೆ ಬಹಳ ಬೇಸರ ಆಗುತ್ತೆ.
ಹಾಂ
ಪ್ರಕೃತಿ ಗರ್ಭವತಿಯಾದ ತಾಯಿಗೆ ಕ್ಯಾಲ್ಶಿಯಂ ಬೇಕು ಅನ್ನಿಸ್ದಾಗ ಕೆಮ್ಮಣ್ಣು ತಿನ್ನು ಎನ್ನುವ ಪ್ರಚೋದನೆಯನ್ನು ಕೊಡ್ತಿತ್ತು.
ಹ್ಮ್
ಅದು ಸಬ್ಕಾನ್ಷಿಯಸ್ ಮೈಂಡು, ಪ್ರಕೃತಿ ನಮ್ಮನ್ನು ಗೈಡ್ ಮಾಡ್ತಾ ಇದ್ದಿದ್ದು.
ಹಾಂ ಹಾಂ
ಕೆಮ್ಮಣ್ಣನ್ನು ತಿಂತಿದ್ರು ಅವ್ರು. ಯಾಕೆ ಕೆಮ್ಮಣ್ಣು ತಿಂತಿದ್ರು ಅಂದ್ರೆ ಅಲ್ಲಿ ಕ್ಯಾಲ್ಶಿಯಂ ಉಂಟು ಕೆಮ್ಮಣ್ಣಲ್ಲಿ. ನೀವು ಲ್ಯಾಬಿಗೆ ಎತ್ಕೊಂಡೋಗಿ ಕೆಮ್ಮಣ್ಣನ್ನು ಕೊಟ್ಟರೆ ಕ್ಯಾಲ್ಶಿಯಂ ಇದೆ.
ಹ್ಮ್ ಹ್ಮ್ ಹ್ಮ್
ಮಾವಿನಕಾಯಿ ತಿನ್ನಬೇಕು ಅಂತಿದ್ದು ಯಾಕೆ? ಮಾವಿನಕಾಯಿನಲ್ಲಿ ಫ್ಲೋಯಿಕ್ ಆಸಿಡ್ ಇದೆ, ಆಂಟಿ ಆಕ್ಸಿಡೆಂಟ್ಗಳಿದಾವೆ, ಆ ಗರ್ಭವತಿಗೆ ಬೇಕದು.
ಹ್ಮ್
ಅದ್ರ ಮುಖಾಂತರ ಮಾವಿನಕಾಯಿ ತಿನ್ನು ಅಂತ ಹೇಳೋದ್ರ ಮುಖಾಂತರ ಆ ದೇಹಕ್ಕೆ ಏನು ಬೇಕೋ ಅದೆಲ್ಲ ಸಂಪತ್ತನ್ನು, ಅದು ದೇಹ ಪ್ರಕೃತಿ, ಜಾಗತಿಕ ಪ್ರಕೃತಿ, ಈ ಪರಿಸರ ಪ್ರಕೃತಿಗೆ ಇಂಟರ್ ಕನೆಕ್ಷನ್ ಅದು ಹಂಗೆ ಹೇಳ್ತಿತ್ತು.
ಹ್ಮ್ ಹಾಂ
ಅದನ್ನ ಕರ್ಮ ಅಂತ ಮ್ಯಾನಿಪುಲೇಟ್ ಮಾಡಿ ಜನಗಳನ್ನು ದಿಕ್ಕು ತಪ್ಪಿಸಿದ್ರು.
ಹ್ಮ್ ಹ್ಮ್
ನಾವು ಹೇಳ್ತಿದ್ದೀವಲ್ಲ, ಜನರನ್ನು ದಿಕ್ಕು ತಪ್ಪಿಸಬಾರ್ದು ಅನ್ನೋ ಕಾರಣಕ್ಕೆ ಇವತ್ತು ನಾನು ಮಾಧ್ಯಮದ ಮುಂದೆ ಬಂದಿರೋದು.
ಹ್ಮ್ ಹ್ಮ್
ಇವತ್ತಿಗೆ ಯಾಕೆ ಕೆಮ್ಮಣ್ಣು ತಿನ್ನೋದು ಕಡಿಮೆ ಆಗ್ತಿದೆ ಅಂತ ನಿಮ್ಮ ಪ್ರಶ್ನೆ ಆಗ್ಬೋದು.
ಹ್ಮ್
ಇವತ್ತಿಗೆ ಯಾಕೆ ಕೆಮ್ಮಣ್ಣು ತಿಂತಾ ಇಲ್ಲ ನಾವು ಅಂದರೆ,
ತಿನ್ನೋದೇ ಇಲ್ಲ ಈಗ. ಯಾಕಂದ್ರೆ ಈಗ ಮುಂಚೆ ಅದು ನೀವು ಹೇಳ್ದಂಗೆ ಇತ್ತು, ಅದನ್ನೆಲ್ಲ ಈ ಗರ್ಭಿಣಿ ಸ್ತ್ರೀಯರೆಲ್ಲ ಕೆಲವೊಂದನ್ನೆಲ್ಲ ತಾವಾಗೆ ತಿಂತಾ ಇದ್ರು, ಅದು ತಮಗೆ ತಿನ್ಬೇಕಂತ ಅನಿಸ್ತಾ ಇತ್ತು.
ಇತ್ತು ತಿಂತಿದ್ರು. ಕೆಲವೊಮ್ಮೆ ವಿಭೂತಿ ತಿಂತಿದ್ರು, ಭಸ್ಮ ತಿಂತಿದ್ರು, ಯಾಕೆ ಕ್ಯಾಲ್ಶಿಯಮ್ಮು.
ಹೌದು. ಹ್ಮ್ ಹ್ಮ್
ಇವತ್ತು ತಿಂತಾ ಇಲ್ಲ, ಯಾಕೆ ಹೇಳಿ ತಿಂತಾ ಇಲ್ಲ? ಇವತ್ತಿನ ಎಲ್ಲ ಹೆಣ್ಮಕ್ಳು ಹಾಸ್ಪಿಟಲಿಗೆ ಹೋಗ್ತಾರೆ, ಪ್ರೆಗ್ನೆನ್ಸಿ ಟೈಮಲ್ಲಿ ಡಾಕ್ಟರ್ಗಳು ಕ್ಯಾಲ್ಶಿಯಂ ಟ್ಯಾಬ್ಲೆಟ್ ಅನ್ನು ಕೊಡ್ತಾರೆ.
ಹ್ಮ್ ಕೊಟ್ಬಿಡ್ತಾರೆ. ಹಾಂ,
ಸೊ ದೇಹಕ್ಕೆ ಅದು ಬೇಕು ಅನ್ಸೋಂಥ ಪ್ರಚೋದನೆ ಸಿಗುವುದಿಲ್ಲ, ಸಿಕ್ಕಿದ್ರೆ ತಿಂತಿದ್ರೇನೋ, ಹೌದಲ್ಲ?
ಸಿಗೋದಿಲ್ಲ. ಹಾಂ ಹಾಂ ಓಕೆ. ಹ್ಮ್
ಹೀಗೆ ಬಹಳ ಸುಲಭವಾದ ರೀತಿಗಳನ್ನು ಬೇರೆ ಬೇರೆ ರೀತಿಯಲ್ಲಿ ಜನರಿಗೆ ತಿಳಿಸಿ ಅವರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ.
ಹ್ಮ್
ಜನರು ಕೂಡ, ವೀಕ್ಷಕರು ಜಾಗೃತರಾಗಬೇಕು.
ಹ್ಮ್
ಎಲ್ಲೋ 100 ಜನರಲ್ಲಿ ಒಬ್ಬರು ಅಥವಾ ಇಬ್ಬರಿಗೆ ನೇರವಾದ ವಾಮಾಚಾರ ಪ್ರಯೋಗಗಳಾಗ್ತವೆ.
ಹ್ಮ್
ಅವರಿಗೆ ಈ ಯಾವುದೇ ರೀತಿಯ ಕೆಲಸಗಳನ್ನು ಮಾಡಿದ್ರೂ ಅವ್ರ ಪರಿಹಾರ ಸಿಗುವುದಿಲ್ಲ.
ಸಿಗೋದಿಲ್ಲ.
ಗುರುಗಳೇ, ನಾನು ಮನೆ ಮುಂದೆ ರಂಗೋಲಿ ಬಿಡ್ತಿದ್ದೀನಿ, ಮನೇಲಿ ದೇವ್ರ ಪೂಜೆ ಮಾಡ್ತಿದ್ದೀನಿ, ಆದರೂ ಏಳಿಗೆ ಆಗ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ಇವರಿಗೆ ನಿಜವಾದ ವಾಮಾಚಾರದ ಪ್ರಯೋಗಗಳಾಗಿರ್ತವೆ.
ಹ್ಮ್ ಏನು ಆಗಿದೆ. ಹಾಂ.
ಇಂಥವರು ಕೆಲವೊಮ್ಮೆ ಅಭಿವೃದ್ಧಿ ಆಗಬಾರ್ದು ಅಂತೇಳಿ ವ್ಯಕ್ತಿಗಳನ್ನು ಕಟ್ಟು ಹಾಕ್ತಾರೆ.
ಅಂದರೆ ಈ ಬೊಂಬೆಗಳು ಮಾಡಿ ಕಟ್ಟಿ ಹಾಕೋ ಥರನಾ ಯಾವ ಥರ?
ಗೊಂಬೆಗಳು ಅಂತೇನಿಲ್ಲ, ಅದೊಂದು ವಿಧಾನ ಉಂಟು.
ಹ್ಮ್ ಹ್ಮ್ ಹ್ಮ್
ಅದೊಂದು ಮಾಧ್ಯಮದಲ್ಲಿ ಸಾರ್ವಜನಿಕರ ಎದುರಿಗೆ ಅದನ್ನು ವಿಮರ್ಶೆ ಮಾಡದ ಕಾರಣ ಅದೊಂದು ಸೀಕ್ರೆಟ್ ಒಂದು ರಿಚುವಲ್ ಉಂಟು.
ಹಾಂ, ಹೇಳು. ಹ್ಮ್ ಹ್ಮ್ ಹ್ಮ್
ಅದ್ರ ಮುಖಾಂತರ ವ್ಯಕ್ತಿಯನ್ನು ಅಥವಾ ತನ್ನ ವ್ಯವಹಾರವನ್ನು ಕಟ್ಟುಹಾಕಿ ಅಲ್ಲಿಗೆ ನಿಲ್ಲಿಸುವಂತಹ ಒಂದು ಪ್ರಕ್ರಿಯೆ ಉಂಟು.
ಹ್ಮ್ ಹ್ಮ್
ಅದನ್ನು ಮಾಡಿ ಇವತ್ತಿಗೆ ನೋಡಿ ನೀವು, ತುಂಬ ಚೆನ್ನಾಗಿ ನಡೀತಿದ್ದಂಥ ದೇವಸ್ಥಾನಗಳು ಅಚಾನಕ್ಕಾಗಿ ತಮ್ಮ ಜನಾಕರ್ಷಣೆಯನ್ನು, ಧನಾಕರ್ಷಣೆಯನ್ನು, ಪೂಜೆ ಪುನಸ್ಕಾರಗಳನ್ನು ಬಿಟ್ಟು ಪಾಳು ಬಿದ್ದೋಗ್ಬಿಡ್ತವೆ.
ಹ್ಮ್ ಹ್ಮ್
ಇದಕ್ಕೆ ಪ್ರಮುಖವಾದ ಕಾರಣ ಎಂದರೆ ಅವರಿಗೆ ನಡೆಯುವಂತಹ ಪ್ರಯೋಗ.
ಹ್ಮ್
ಹೇಗೆ ಪ್ರಯೋಗ ಮಾಡ್ತಾರೆ? ನಮ್ಮಲ್ಲಿ ಅಸೂಯೆಗೆ ಯಾವುದೇ ಮದ್ದಿಲ್ಲ ಅಂತ.
ಹ್ಮ್ ಹ್ಮ್
ತುಂಬ ಚೆನ್ನಾಗಿ ದೇವಸ್ಥಾನ ನಡೀತಿದೆ ಅಂದರೆ ಕೆಲವರಿಗೆ ಅವರ ಪೂರ್ವಜನ್ಮದ ಪುಣ್ಯಕರ್ಮಗಳಿಂದ ಒಂದು ಸುಕೃತ, ಅವರಿಗೆ ಒಂದು ಆವೇಶ ಬರೋದು, ಅವರು ಜನಗಳಿಗೆ ತಮ್ಮ ಅವರ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಕೆಲವೊಂದು ಮಾರ್ಗಸೂಚಿಗಳನ್ನು ಕೊಡೋದು, ಅದು ಅಕ್ಯುರೇಟ್ ಆಗೋ ಇರ್ತವೆ.
ಹ್ಮ್ ಕೊಡೋದು. ಹಾಂ,
ಎಷ್ಟೋ ಜನ ನನ್ಗೆ ಒಳ್ಳೇದಾಯಿತು ಅಂತಲೂ ಬಂದು ಹೋಗ್ತಿರ್ತಾರೆ.
ಹೇಳ್ತಾರೆ. ಹ್ಮ್
ಇದನ್ನು ಅದೇ ಊರಿನಲ್ಲಿ ಅಥವಾ ಸಮೀಪದಲ್ಲಿ ನೋಡಿದಂಥ ಇನ್ನೊಬ್ಬ ವ್ಯಕ್ತಿಗೆ ಆ ಅಸೂಯೆಯನ್ನು ತಡ್ಕೊಳ್ಳಿಕ್ಕೆ ಆಗೋದಿಲ್ಲ.
ಹ್ಮ್ ಹ್ಮ್
ಈತ ಬಿದ್ದರೆ ಕೆಳಗೆ ನನಗನುಕೂಲ ಅಂದ್ಕೊಂಡು ಈತ ತಾನು ವಿದ್ಯೆಯನ್ನು ಕಲಿತೋ, ಕಟ್ಟು ಕಟ್ಟುವಂಥ ವಿದ್ಯೆಯನ್ನು ಕಲಿತೋ ಅಥವಾ ಕಲ್ತಿರೋರ ಹತ್ರ ಹೋಗೋ ಇದನ್ನು ಪ್ರಯೋಗ ಮಾಡ್ತಾನೆ.
ಹ್ಮ್ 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 ಮಾಡಿಸೋದು. ಹಾಂ.
ಆಗ ಒಂದು ತಲೆಮಾರಿಗೂ ಅಥವಾ ಒಂದಷ್ಟು ವರ್ಷಗಳ ನಡೆದ ಕೂಡಲೇ ಆ ದೇವಸ್ಥಾನ ಮಂಕಾಗುತ್ತೆ.
ಹ್ಮ್
ಮಂಕಾಗಿದ 6 ತಿಂಗಳೊಳಗೆ ಆ ದೇವಸ್ಥಾನದ ಸ್ತಂಭನವನ್ನು ಕಟ್ಟು ಹಾಕಿರೋದನ್ನು ಬಿಚ್ಚಿದ್ರೆ ಮಾತ್ರ ಅದು ಯಥಾಸ್ಥಿತಿ ಬರಲಿಕ್ಕೆ ಸಾಧ್ಯ.
ಹ್ಮ್ ಸಾಧ್ಯ. ಹಾಂ.
ಮಂತ್ರಗಳನ್ನು ಕಟ್ಟು ಹಾಕೋದು ವಿಧಾನ ಉಂಟು, ವ್ಯಕ್ತಿಗಳನ್ನು ಕಟ್ಟು ಹಾಕೋ ವಿಧಾನ ಉಂಟು, ದೇವತೆಗಳನ್ನು ಕಟ್ಟು ಹಾಕೋ ವಿಧಾನ ಉಂಟು.
ಹ್ಮ್ ಹ್ಮ್ ಹಾಂ.
ಅಥವಾ ಮಂತ್ರವಾದಿಯಾಗಿದ್ದರೆ ಅಥವಾ ತಪಸ್ವಿಯಾಗಿದ್ದರೆ ಮಂತ್ರಗಳನ್ನು ಕಟ್ಟಾಕ್ತಾರೆ.
ಹ್ಮ್
ಅದೇ ವಿಚಾರವಾಗಿ ನೀವು ಯಾವ ಮಂತ್ರವನ್ನು ಅನುಷ್ಠಾನಗೊಳಿಸ್ತಿದ್ದೀರಿ ಅಂತ ಇನ್ನೊಬ್ಬರ ಜೊತೆಗೆ ಹೇಳಬಾರ್ದು ಅನ್ನೋ ನಿಯಮ ಉಂಟು.
ಹ್ಮ್ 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 ಹ್ಮ್
ನಿಮ್ಮ ಅನುಷ್ಠಾನ ಮಂತ್ರಗಳನ್ನು ದೇವತೆಗಳನ್ನು ಇನ್ನೊಬ್ಬರಿಗೆ ಹೇಳಬಾರ್ದು.
ಹಾಂ.
ಹೀಗೆ 6 ತಿಂಗಳು ಕಟ್ಟಾಕಿರುವಂಥ ದೇವಸ್ಥಾನಗಳನ್ನು ನಾವು ಬಿಡುಗಡೆ ಮಾಡ್ಬೋದು ಅದರೊಳಗಾದರೆ.
ಹ್ಮ್
ಅದು ಹೆಂಗೆ ಅಂದರೆ, ನೀವು ಒಂದು ಗಿಡ ಬೆಳೆಸಿರ್ತೀರಿ, 6 ತಿಂಗಳು ನೀರಿಲ್ಲ ಅಂದರೂ ಮತ್ತೆ ನೀರು ಹಾಕಿದ್ರೆ ಚಿಗುರ್ಬೋದು ಅದು.
ಹ್ಮ್ ಹ್ಮ್
ವರ್ಷಾನುಗಟ್ಟಲೆ ನೀರಿಲ್ಲ ಅಂದರೆ ಮತ್ತೆ ಚಿಗುರಲಿಕ್ಕೆ ಸಾಧ್ಯ ಇಲ್ಲ.
ಆಗಲ್ಲ. ಹ್ಮ್ ಹ್ಮ್
ಸೊ 2-3 ವರ್ಷ ಆಗಿದೆ ದೇವಸ್ಥಾನ ನಿಂತೋಗಿ, ಮತ್ತೇನು ಮಾಡಬೇಕು, ಸಾಧ್ಯ ಇಲ್ಲ.
ಹ್ಮ್
ಇವತ್ತಿನ ಮಾಧ್ಯಮಗಳಲ್ಲೂ ಕಟ್ಟು ಬಿಚ್ಚು ಮಂತ್ರಗಳು ಅನೇಕಗಳಿದ್ದಾವೆ.
ಹ್ಮ್
ಸರ್, ನಾವೇ ಕಟ್ಟು ಬಿಚ್ಚು ಮಂತ್ರ 100 ಸಲ ಸಾಧನೆ ಮಾಡಿಸಿ ಜಪ ಮಾಡಿದ್ರೆ ಸಿದ್ಧಿ ಆಗುತ್ತೆ, ನಾವೇ ಬಿಚ್ಚಿಕೊಳ್ಳೋದು.
ಹ್ಮ್ ಹ್ಮ್ ಹ್ಮ್
ಎಂಥ ಮೂರ್ಖತನ ಅಂದರೆ, ಒಬ್ಬ ಹಾರ್ಟ್ ಸರ್ಜನ್ನು ತನ್ನ ಹಾರ್ಟಲ್ಲಿ ಏನೋ ಪ್ರಾಬ್ಲಮ್ ಇದೆ ಅಂತ ತನಗೆ ತಾನೇ ಆಪ್ರೇಷನ್ ಮಾಡ್ಕೊಂಡು ಸಾಧ್ಯನದು?
ಹ್ಮ್ ಹ್ಮ್ ಖಂಡಿತ ಇಲ್ಲ, ಅದು
ಸಾಧ್ಯ ಇಲ್ಲ. ತಿಳಿದ ಜ್ಞಾನವಂತರ ಬಳಿಗೆ ಹೋಗಬೇಕು, ಆ ಕಟ್ಟನ್ನು ಬಿಚ್ಚಿಸ್ಬೇಕು.
ಬಿಚ್ಚಿಸಬೇಕು.
ಹಂಗಿದ್ದಾಗ ದೇವಾಲಯಗಳು ಮತ್ತೆ ಯಥಾಸ್ಥಿತಿ ಬರಲಿಕ್ಕೆ ಸಾಧ್ಯ ಆಗತ್ತೆ.
ಸಾಧ್ಯವಾಗ. ಹ್ಮ್
ಈ ಮಾಟ ಜನರ ಒಂದು ತಪ್ಪು ಪರಿಕಲ್ಪನೆ ಏನಂದ್ರೆ, ತನ್ನ ಜೀವನದ ಎಲ್ಲ ಋಣಾತ್ಮಕವಾದ ಕಷ್ಟಗಳಿಗೆ, ನಷ್ಟಗಳಿಗೆ ಇನ್ನೊಬ್ರು ಯಾರೋ ಮಾಡಿಸಿರೋದೇ ಪ್ರಮುಖ ಕಾರಣ ಅಂತ ಭಾವಿಸ್ಕೊಂಡಿರೋದು.
ಹ್ಮ್ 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 ಹ್ಮ್
ಮನುಷ್ಯ ಜಗತ್ತಿನ ಎಲ್ಲ ಜೀವರಾಶಿಗಳು ಕರ್ಮಾಧಾರಿತವಾಗಿದ್ದಾವೆ. ನೀವು ಆಗಲೇ ಇಂಟ್ರೊಡಕ್ಷನಲ್ಲಿ ಹೇಳ್ದಂಗೆ ಕೆಲವು ಕರ್ಮಗಳನ್ನು ಕಳೆಯಬಹುದು, ಕೆಲವು ಕರ್ಮಗಳನ್ನು ಬದಲಾಯಿಸಬಹುದು, ಕೆಲವು ಕರ್ಮಗಳನ್ನು ಅನುಭವಿಸಲೇಬೇಕು.
ಹ್ಮ್ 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 ಬೇಕು. ಹಾಂ.
ಇದು ನಿಯಮ, ಕರ್ಮ ಸಿದ್ಧಾಂತದ ನಿಯಮ.
ಹ್ಮ್ ಹ್ಮ್
ಜನರು ತಮಗಾಗುವ ಎಲ್ಲ ಕಷ್ಟ ಮತ್ತು ನಷ್ಟಗಳಿಗೆ ಮಾಟ ಮಂತ್ರವೇ ಪ್ರಮುಖ ಕಾರಣ ಅಂತ ಭಾವಿಸ್ಕೊಳ್ಳೋದು ಮೊದಲನೇ ತಪ್ಪು.
ಹ್ಮ್
ಒಬ್ಬ ಮನುಷ್ಯ ಕರ್ಮಾಧಾರಿತವಾಗಿ ಭೂಮಿ ಮೇಲೆ ಹುಟ್ಟಿದ ನಂತರ ಆತನಿಗೆ ವಾಸ್ತುದೋಷಗಳು ಕಾಡುತ್ತೆ, ಆತನಿಗೆ ಮನೋಪ್ರಕೃತಿಗಳು ಮತ್ತು ದೇಹ ಪ್ರಕೃತಿಗಳು ಕಾಡುತ್ತೆ.
ಹ್ಮ್
ದೇಹಕ್ಕೆ ಕಾಯಿಲೆ ಬಂದಾಗ ಔಷಧಿ ಹೆಂಗೆ ತಗೊಳ್ತೀವೋ ಹಾಗೆ ಮನಸ್ಸಿಗೂ ಕಾಯಿಲೆ ಬಂದಾಗ ಔಷಧಿ ತಗೊಳ್ಬೇಕು.
ಹ್ಮ್ ಹ್ಮ್
ಒಬ್ಬ ವ್ಯಕ್ತಿ ಹುಟ್ಟಿದಾಗಿನಿಂದ ಸಾಯುವವರೆಗೂ ಅನೇಕ ನೈಮಿತ್ತಿಕ ಕರ್ಮಗಳನ್ನು ಮಾಡಬೇಕು.
ಹ್ಮ್
ಆ ಕರ್ಮಗಳನ್ನು ಮಾಡದೇ ಇದ್ರೂ ನಿನ್ನ ಏಳಿಗೆಗೆ ಪ್ರತಿಬಂಧಕ ದೋಷಗಳು ಕಾಡುತ್ತೆ.
ಹ್ಮ್
ನಿನ್ನ ಜನ್ಮ ರೀತಿಯಾದಂತಹ ಜಾತಕ ದೋಷಗಳು, ಕರ್ಮ ರೀತಿಯಾದಂತಹ ಜಾತಕ ದೋಷಗಳು, ಮತ್ತು ಗೋಚಾರದಲ್ಲಿ ನಿನ್ನ ಗ್ರಹಸ್ಥಿತಿಗಳು, ನಿನ್ನ ಮನೆಯ ವಾಸ್ತು, ನಿನ್ನ ಮನಸ್ಥಿತಿ ಮತ್ತು ದೇಹಸ್ಥಿತಿ ಎಲ್ಲದರಿಂದ ನಿನ್ನ ಪ್ರತಿಬಂಧಕ ದೋಷಗಳು, ಕಷ್ಟ ನಷ್ಟಗಳು ಬರ್ತಾ ಇರ್ಬೋದು.
ಹ್ಮ್
ನಾವು ಎಲ್ಲ ಕಷ್ಟ ನಷ್ಟಗಳಿಗೂ ನಾವು ಒಂದೇ ಆ್ಯಂಗಲ್, ಒಂದನ್ನೇ ಫೋಕಸ್ ಮಾಡ್ತೀವಿ. ನಾವು ಬರೀ ಮಾಟ ಮಂತ್ರ ಆಗಿರೋದೇ ಏನು?
ಮಾಟ ಮಂತ್ರ. ಹ್ಮ್
ಮಾಟಮಂತ್ರ ಅಷ್ಟು ಸುಲಭವಾದ ಪ್ರಕ್ರಿಯೆಗಳಲ್ಲ.
ಹ್ಮ್ ಅಂತ.
ಒಂದು ಈ ತಂತ್ರ ಅನ್ನುವಂಥ ವಿಚಾರದಲ್ಲಿ 7 ರೀತಿಯ ತಂತ್ರ ವಿಭಾಗಗಳಿದ್ದಾವೆ.
ಹ್ಮ್
ವೇದಾಚಾರ, ಶೈವಾಚಾರ, ವೈಷ್ಣವಾಚಾರ, ಕೌಲಾಚಾರ, ದಕ್ಷಿಣಾಚಾರ, ವಾಮಾಚಾರ, ಸಿದ್ಧಾಚಾರದಲ್ಲಿ ಅಘೋರ ಮತ್ತು ತಂತ್ರಗಳು ಬೇರೆ ಬೇರೆ ಡಿವೈಡ್ ಆಗ್ತಾ ಹೋಗುತ್ತೆ.
ಹ್ಮ್
ಇಲ್ಲಿ ಯಾವುದೇ ಆಚಾರಗಳಲ್ಲಿ ವಿದ್ಯೆಯನ್ನು ತಿಳಿದಂತಹ ವ್ಯಕ್ತಿಗಳು ಸುಮ್ಮನೆ ಇನ್ನೊಬ್ಬರ ಮೇಲೆ ಪ್ರಯೋಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಹಾಂ.
ಅವರಿಗೆ ನೀವು ಒಂದಷ್ಟು ಹಣವನ್ನು ಮತ್ತೇನನ್ನೋ ಕೊಡಬೇಕು, ಕೊಟ್ಟಾಗ ಮಾತ್ರ ಪ್ರಯೋಗ ಮಾಡೋದು.
ಹ್ಮ್ ಮಾಡಿಸು, ಹೌದು.
ಪದೇ ಪದೇ ನಿನ್ನ ಹಣವನ್ನು ಕೊಡ್ಲಿಕ್ಕೆ ನಿಮ್ಮ ಹತ್ರ ಎಲ್ಲಿರುತ್ತೆ?
ಹ್ಮ್
ಎಲ್ಲೋ ಎದುರುಗಡೆ ಮನೆಯವನು ಪಕ್ಕದ ಮನೆಯವನು ಕೂಲಿನಾಲಿ ಮಾಡ್ತಿರ್ತಾನೆ. ಓ ಬೈದು ಸುಮ್ಮನಾಗಿರ್ಬೋದು, ಮಾಡ್ತಿ ಕೆಲಸ ಸಾಧ್ಯ ಆಗೋದಿಲ್ಲ.
ಹ್ಮ್
ಆದರೆ ಕೆಲವೊಬ್ಬರಿಗೆ ಪ್ರಾಮಾಣಿಕವಾಗಿ ನೇರವಾದ ವಾಮಾಚಾರ ಪ್ರಯೋಗ ಆಗಿದೆ.
ಹ್ಮ್
ಅಂಥವ್ರು ಯಾವುದೋ ಜ್ಯೋತಿಷಿಗಳು ಹೇಳಿದ್ರು, ಈ ಹೋಮ ಮಾಡಿಸಿದ್ವಿ, ಈ ಪರಿಹಾರ ಮಾಡಿಸಿದ್ವಿ, ಈ ದೇವಸ್ಥಾನಕ್ಕೆ ಹೋದ್ವಿ, ನಾವು ಕಾಶಿಗೆ ಹೋದ್ವಿ, ಪರಿಹಾರ ಸಿಗುವುದೇ ಇಲ್ಲ,
ಅಂದರೆ ಅವರು ಆ ರೀತಿಯಾಗಿ ಮಾಡಿಸಿರುವಂಥದ್ದಕ್ಕೆ ಸಾಮಾನ್ಯ ಪರಿಹಾರ ಸಿಗಲ್ಲ.
ಪರಿಹಾರ ಇಲ್ಲ. ಕ್ಷುದ್ರ ಪ್ರಯೋಗಗಳಿಗೆ ಕ್ಷುದ್ರಾಚಾರದಿಂದ ಪರಿಹಾರವನ್ನು ಪಡೆದುಕೊಳ್ಳಬೇಕು. ಕೆಲವೊಮ್ಮೆ ರಾಜಸ ಪ್ರಯೋಗಗಳಾಗಿದ್ದರೆ ರಾಜಸ ತತ್ವಗಳಿಂದ ಪರಿಹಾರಗಳನ್ನು ಪಟ್ಕೊಳ್ಬೇಕು.
ಹ್ಮ್ ಹ್ಮ್
ವೈದಿಕವಾಗಿ ನಾವು ಪೂಜೆಗಳನ್ನು ಮಾಡಿಸಿದಾಗ ನಮಗೆ ಆ ರಿಸಲ್ಟು, ಆ ನೆಗೆಟಿವಿಟಿನ ತೆಗೆಯುವಂತಹ ಶಕ್ತಿ ಅದಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಇದೊಂಥರ ನಿಮಗೆ ಮೆಡಿಕಲಲ್ಲಿ ಆ್ಯಂಟಿಬಯೋಟಿಕ್ ಇದ್ದಂಗೆ.
ಹ್ಮ್ ಹ್ಮ್
ತತ್ಕ್ಷಣದಲ್ಲಿ ಇನ್ಸ್ಟೆಂಟ್ ರಿಸಲ್ಟ್ ಬೇಕು ಅಂದರೆ, ತತ್ಕ್ಷಣದಲ್ಲಿ ನಮಗೆ ಪರಿಹಾರಗಳು ಬೇಕು ಅಂದಾಗ ಕೆಲವೊಮ್ಮೆ ಅವ್ರು ಯಾವ ಪ್ರಯೋಗಗಳನ್ನು ಮಾಡಿದ್ದಾರೆ ಅನ್ನೋದನ್ನು ತಿಳ್ಕೊಂಡು ಅದೇ ಪ್ರಯೋಗಗಳನ್ನು ಮಾಡಬೇಕಾಗತ್ತೆ.
ಹ್ಮ್ ಹಾಂ.
ಈ ವಾಮಾಚಾರ ಅನ್ನೋದು ಸಮಾಜವನ್ನು ಕಾಪಾಡಲಿಕ್ಕೆ ಶುರುವಾಗಿದ್ದು, ಸಮಾಜದಲ್ಲಿರೋ ದುಷ್ಟರನ್ನ ಮಟ್ಟ ಹಾಕ್ಲಿಕ್ಕೆ ಶುರುವಾಗಿದ್ದು.
ಹ್ಮ್ ಹೇಗೆ? ಹಾಂ.
ದುರಾದೃಷ್ಟ ಈ ವಿದ್ಯೆ ಯಾರ್ಯಾರೋ ಅಯೋಗ್ಯರ ಕೈಗಳಲ್ಲಿ ಸಿಕ್ಕಿ ಅದು ಸಮಾಜ ಕಂಟಕರಾಗಿ ಪರಿವರ್ತನೆ ಆಗ್ಬಿಟ್ಟಿದ್ದಾವೆ.
ದುರುಪಯೋಗ. ಸರ್, ಈಗ ವಾಮಾಚಾರದ ಬಗ್ಗೆ ಈಗ ನೀವು ಹೇಳಿದ್ರಿ, ಈಗ ಪ್ರತಿಯೊಬ್ಬರೂ ಕೂಡ ಈ ಒಂದು ಮಾಟ ಮಂತ್ರವನ್ನೇ ಮಾಡಿಸಿರೋದಿಲ್ಲ. ಅವರ ಒಂದು ಸಾಮಾನ್ಯವಾಗಿ ಒಂದು ಪೂರ್ವಜನ್ಮಗಳ ಒಂದು ಕರ್ಮಗಳಿಂದ ಆ ಎಲ್ಲ ಕಷ್ಟಗಳು ಬರ್ತಾ ಇರುತ್ತೆ. ಆದರೆ ಜನ ಈಗ ಸಾಮಾನ್ಯರು ತಿಳ್ಕೊಳ್ಳುವಂಥದ್ದು ಏನಂತಂದ್ರೆ, ನಮ್ಗೆ ಈಗ ತುಂಬ ಕಷ್ಟ ಬಂದಿದೆ ಅಂದ ತಕ್ಷಣಕ್ಕೆ ಯಾರೋ ನಮ್ಗೆ ಆಗದೆ ಇರೋರು ಏನೋ ಒಂದು ಮಾಡಿಸ್ಬಿಟ್ಟಿದ್ದಾರೆ ಅಂತ ಈ ರೀತಿಯಾಗಿ ಅನ್ಕೊಳ್ತಾ ಇರ್ತಾರೆ. ಸೊ ಅದು ಆ ರೀತಿ ಅಲ್ಲ ಅಂತ ಹೇಳ್ಬಿಟ್ಟು ನೀವು ಈಗ ಸ್ಪಷ್ಟವಾಗಿ ಹೇಳಿದ್ರಿ. ಈಗ ನಿಜವಾಗ್ಲೂ ಕೂಡ ಈಗ ಒಬ್ರು ನಮಗೆ ವಾಮಾಚಾರ ಮಾಡಿದಾರೆ ನಮ್ಮ ಮೇಲೆ ಅಂತ ಅದನ್ನ ನಾವು ತಿಳ್ಕೊಳ್ಬೇಕಂತಂದ್ರೆ ಅದನ್ನ ಯಾವ ರೀತಿಯಾಗಿ ಯಾರಾದ್ರೂ ತಿಳ್ಕೊಳ್ಬಹುದಾ?
ಖಂಡಿತ. ವಾಮಾಚಾರಕ್ಕೊಳಪಟ್ಟಂತಹ ವ್ಯಕ್ತಿಯ ದೇಹಸ್ಥಿತಿಯಲ್ಲಿ ಮತ್ತು ಮನಸ್ಥಿತಿಯಲ್ಲಿ ಬದಲಾವಣೆಗಳಾಗ್ತವೆ. ವಾಮಾಚಾರಕ್ಕೆ ಅಥವಾ ದಕ್ಷಿಣಾಚಾರದ ಪ್ರಯೋಗಗಳಿಗೆ ಒಳಪಟ್ಟಂಥ ವ್ಯಕ್ತಿಗೆ ಆತನಿಗೆ ವಿನಾಕಾರಣ ಭಯ ಶುರು ಆಗುತ್ತೆ, ಎದೆ ಬಡಿತ ಜಾಸ್ತಿ ಆಗುತ್ತೆ, ಮುಖ ಕಪ್ಪಾಗ್ಲಿಕ್ಕೆ ಶುರು ಆಗುತ್ತೆ, ಕಣ್ಣು ಸುತ್ತ ಕಪ್ಪಾಗ್ಲಿಕ್ಕೆ ಶುರು ಆಗುತ್ತೆ.
ಹ್ಮ್ ಹ್ಮ್
ಆತ ನಿದ್ದೆ ಮಾಡೋದಿಲ್ಲ, ಹಸುವಾಗುತ್ತೆ, ಊಟ ಮಾಡ್ಲಿಕ್ಕೆ ಆಗೋದಿಲ್ಲ.
ಹ್ಮ್
ನೀವು ಯಾವುದೇ ಹಾಸ್ಪಿಟಲ್ಗೆ ಹೋದ್ರೂ ಎಲ್ಲ ನಾರ್ಮಲ್ ಇದೆ ಅಂತಾರೆ, ತನ್ನ ಕೈ ಕಾಲಿನಲ್ಲಿ ಶಕ್ತಿ ಬರುವುದಿಲ್ಲ.
ಹ್ಮ್
ವಿನಾಕಾರಣ ಪದೇ ಪದೇ ಮನೆಯಲ್ಲಿ ಖರ್ಚುಗಳೇ ಹೆಚ್ಚಾಗ್ತಾ ಹೋಗುತ್ತೆ.
ಹ್ಮ್
ಕೆಲವೊಮ್ಮೆ ಅತಿಯಾದ ಮನಸ್ತಾಪ ಮತ್ತು ಜಗಳಗಳು ಇದರಿಂದ ಪ್ರಾರಂಭ ಆಗುತ್ತೆ.
ಹ್ಮ್
ನಾವು ಒಳ್ಳೆಯದನ್ನು ಹೇಳಿದ್ರೂ ಜನಗಳು ಅದನ್ನು ಕೆಟ್ಟದಾಗಿ ಪರಿಭಾವಿಸ್ಕೊಳ್ತಾ ಇರ್ತಾರೆ. ವಾಗ್ದೋಷ, ಅದು ವಾಗ್ದೋಷ ಆದರೆ ಹಾಗೆ ಭಾಳ ಸುಲಭವಾದಂತಹ ವಾಮಾಚಾರ ಮಾರ್ಗಗಳಿದ್ದಾವೆ.
ಹಾಂ ಹ್ಮ್ ಹ್ಮ್
ನೀವು ಈ ಸತ್ತ ಕಾಗೆಯನ್ನು ಮತ್ತು ಸತ್ತ ಗೂಬೆಯನ್ನು ರುದ್ರಭೂಮಿಯಲ್ಲಿ ಒಂದು ಪ್ರಯೋಗದ ವಿಧಾನದಲ್ಲಿ ಅದನ್ನು ಕರಕು ಮಾಡಿ ಜಗಳಗಂಟಿ ರಸವನ್ನು ಬೇವಿನ ರಸವನ್ನು ಒಂದು ವಿಧೆಯಲ್ಲಿ ಸೇರಿಸಿ ಅದನ್ನು ಒಂದು ಚುಕ್ಕೆ ಮನೆ ಹೊಸಲಿಗಿಟ್ಟರು ಸಾಕು, ಆ ಮನೆ ರಣರಂಗ ಆಗುತ್ತೆ.
ಓ ಹ್ಮ್
ಎಷ್ಟೋ ರಹಸ್ಯಗಳನ್ನು ನಾನಿಲ್ಲಿ ಬಚ್ಚಿಟ್ಟು ಹೇಳಿದ್ದೀನಿ, ಕಾರಣ ಅದು ಇನ್ನೊಬ್ಬರಿಗೆ ಏನೋ ಕೆಟ್ಟದಾಗಬಾರ್ದು ಅನ್ನೋ ಕಾರಣಕ್ಕೆ.
ಹ್ಮ್ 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 ಹ್ಮ್
ಇಂಥ ವಿದ್ಯೆಗಳನ್ನು ತಿಳ್ಕೊಂಡಂಥ ಕೆಲವರು ಇನ್ನೊಬ್ರಿಗೆ ನೋವು ಕೊಡಬೇಕು ಅಂತಲೇ ಪ್ರಯೋಗಿಸ್ತಾ ಇರ್ತಾರೆ.
ಹ್ಮ್ ಹ್ಮ್
ಇಂಥವರು ಸರಿಯಾದ ಸಾಧಕರ ಬಳಿ ಬಂದಾಗ ಪರಿಹಾರ ಆಗುತ್ತೆ.
ಹ್ಮ್
ಇಲ್ಲದೆ ಹೋದರೆ ನೀವು ಕಷ್ಟದಲ್ಲಿ ಇರೋದನ್ನೇ ಅವ್ರ ಲಾಭ ಅಂತ ತಿಳ್ಕೊಂಡು ನಿಮ್ಮ ಚರ್ಮವನ್ನು ಸುಲಿಯೋದು ಬಿಡ್ತಾರೆ, ಜೀವನವನ್ನು ಹಾಳು ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ದುಡ್ಡು ಸುಲಿಗೆ ಮಾಡೋ ಥರ ಒಟ್ಟಿನಲ್ಲಿ.
ದುಡ್ಡು ದುಡ್ಡು ದುಡ್ಡೇ ದುಡ್ಡೇ ಪ್ರಧಾನ.
ಹಾಂ
ಇದಕ್ಕೆ ನಿಂಬೆಹಣ್ಣು ತಗೊಂಡೋದ್ರೆ, ಕುಡಿಕೆ ತಗೊಂಡೋದ್ರೆ, ಕಾಯಿ ಕಟ್ಕೊಳ್ಳಿ ಅಂದರೆ ಪ್ರಯೋಜನಕ್ಕೆ ಬರೋದೇ ಇಲ್ಲ.
ಹ್ಮ್ ಹಾಂ ಏನೂ ಆಗಲ್ಲ. ಇಲ್ಲ.
ಇವತ್ತು ಮಾಟಮಂತ್ರ ಅನ್ನೋದು ಎಷ್ಟು ಸುಲಭವಾದ ಜ್ಞಾನ ಆಗ್ಬಿಟ್ಟಿದೆ ಅಂದರೆ, ತನಗೇನೂ ಗೊತ್ತಿಲ್ಲದೆ ಇರೋ ವ್ಯಕ್ತಿನೂ ತನ್ನ ಎಲ್ಲೋ ಒಂದು ದೇವಸ್ಥಾನದಲ್ಲೋ ಮನೆಯಲ್ಲೋ ಒಂದು ಚಕ್ರ ಬರೆದು ಅದಕ್ಕೊಂದು ಫೋಟೋ ಫ್ರೇಮ್ ಹಾಕಿ ಕೊಡ್ತಿರ್ತಾನೆ.
ಹ್ಮ್ ಹಾಂ ಹಾಂ
ಯಾಕೆಂದ್ರೆ ಅಂಗಡಿನಲ್ಲಿ ಫೋಟೋ ಸಿಗುತ್ತೆ ನಮಗೆ, ಫ್ರೇಮ್ ಹಾಕ್ತಾನೆ ಕೊಡ್ತಾರೆ.
ಸಿಗುತ್ತೆ. ಹಾಂ ಅದೇ.
ನಮ್ಮ ಜನಕ್ಕೆ ನಿಂಗೆ ಬರೆಯೋಕ್ಕೆ ಬರಲ್ವಲ್ಲ ಮರಯ್ಯ, ಓದಲಿಕ್ಕೆ ಬರಲ್ಲ, ನಿನ್ಗೆ ಈ ನಾಲೆಡ್ಜ್ ಎಲ್ಲಿಂದ ಬಂತು, ಚಕ್ರ ಹೆಂಗೆ ಬರೀತ್ಯಾ ಕೇಳೋದು ಇಲ್ಲ.
ಹ್ಮ್ ಕೇಳಲ್ಲ ಯಾರು ಕೂಡ.
ಅದಕ್ಕೆ 1,000 ಕೊಟ್ಟು ಹೋಗ್ತಾರೆ.
ಹ್ಮ್ ಹ್ಮ್
ಈ ಮಾಟ ಮಂತ್ರವೂ ಒಂದು ಮಹತ್ತಾದಂಥ ಜ್ಞಾನ.
ಹ್ಮ್
ತಿಳಿದು ಕಷ್ಟಪಟ್ಟು ಅಭ್ಯಸಿಸಿದವರು ಮಾಧ್ಯಮಕ್ಕೆ ಬರುವುದಿಲ್ಲ.
ಹ್ಮ್
ಈಗ ಮಾಧ್ಯಮಕ್ಕೆ ಅನಿವಾರ್ಯವಾಗಿ ನಾವು ಬಂದಿದ್ದು ಇದೇ ಕಾರಣಕ್ಕೆ.
ಹ್ಮ್
ಜನ ಏನೇನೋ ಮಿಸ್ಗೈಡ್ ಮಾಡ್ತಾರೆ ಸೊಸೈಟಿನ, ಇಲ್ಲ ಸರಿ ದಾರಿಗೆ ತರಬೇಕು, ಇವ್ರು ಹೇಳ್ತಿರೋದೆಲ್ಲ ತಪ್ಪು ಅನ್ನೋ ಕಾರಣಕ್ಕೆ.
ಹ್ಮ್ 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 ಹ್ಮ್
ಸೊ ಇಂಥ ವ್ಯಕ್ತಿಗಳು ಯಾರಿಗೆ ವಿನಾಕಾರಣ ಭಯ ಆಗ್ತಿದೆ, ಅಚಾನಕ್ಕಾಗಿ ಏನಾದರೂ ತೊಂದರೆಗಳು ಅವರನ್ನು ಕಾಡ್ತಾ ಇದೆ, ಯಾವುದರಲ್ಲೂ ಅವ್ರಿಗೆ ಏಳಿಗೆಗಳಾಗ್ತಾ ಇಲ್ಲ ಅಂಥವರು ಸರಿಯಾದ ಸಾಧಕರು ಮತ್ತು ಜ್ಯೋತಿಷಿಗಳ ಮಾರ್ಗದರ್ಶನವನ್ನು ಪಡೆದ್ರೆ ಸೂಕ್ತ ಪರಿಹಾರಗಳನ್ನು ಕಂಡುಕೊಂಡು ಅವರು ಬದುಕಿನಲ್ಲಿ ಯಶಸ್ಸನ್ನು ಗಳಿಸ್ಬೋದು.
ಹ್ಮ್ ಕಂಡ್ಕೊಳ್ಬೋದು, ಕಳಿಸ್ಬೋದು. ಸೊ ಹಂಗಾದ್ರೆ ಈಗ ನೋಡಿದ್ರಿ, ಈಗ ಸಾಮಾನ್ಯ ಜನರಾಗಿರುವಂತಹ ಎಲ್ಲರ ಮೇಲೂ ಕೂಡ ಈ ಮಾಟ ಮಂತ್ರವನ್ನು ಪ್ರಯೋಗ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನಮಗೆ ಗುರುಗಳು ಹೇಳ್ತಾ ಇದ್ದಾರೆ. ಆಮೇಲೆ ಈ ಮಾಟ ಮಂತ್ರ ಪ್ರಯೋಗ ಆಗಿತ್ತು ಅಂತಂದರೆ ಅದು ಆ ಒಂದು ವ್ಯಕ್ತಿಗಳಲ್ಲಿ ಯಾವ ರೀತಿಯ ಒಂದು ಬದಲಾವಣೆಗಳಾಗ್ತಾ ಇರುತ್ತೆ ಅನ್ನೋದನ್ನು ಕೂಡ ನಮಗೆ ಈಗ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಈಗ ನಮ್ಮಲ್ಲಿ ಏನೇ ಒಂದು ಸಮಸ್ಯೆಗಳಿದ್ರು ಕೂಡ, ಯಾವುದೇ ಒಂದು ಕಷ್ಟಗಳು ಬಂದ್ರೂ ಕೂಡ ಪ್ರತಿಯೊಂದಕ್ಕೂ ಯಾರೋ ಒಂದು ಮಾಟ ಮಂತ್ರವನ್ನು ಮಾಡಿಸಿದ್ದಾರೆ ಅಂತ ನಾವು ಆ ರೀತಿಯಾಗಿ ತಿಳ್ಕೊಳ್ಬಾರ್ದು ಅಂತಲೂ ಕೂಡ ನಮಗೆ ಸ್ಪಷ್ಟವಾಗಿ ಗುರುಗಳು ಹೇಳ್ತಾ ಇದ್ದಾರೆ. ಹಾಗೆಯೇ ಏನೇ ಒಂದು ಕಷ್ಟಗಳು ಬಂದ್ರೂ ಕೂಡ ಅದು ಸಾಮಾನ್ಯವಾಗಿರುವಂತಹ ಕಷ್ಟ ಆದರೆ ಅದನ್ನು ನಾವು ಸಹಜವಾಗಿ ಅನುಭವಿಸಬಹುದು. ಆದರೆ ಆ ಒಂದು ಸಣ್ಣ ಪುಟ್ಟ ಕಷ್ಟಗಳನ್ನು ಕೂಡ ನಾವು ತಡ್ಕೊಳ್ಳೋದಕ್ಕೆ ಸಾಧ್ಯವಾಗದೆ ನಾವು ಬೇರೆಯವ್ರ ಹತ್ರ ಒಂದು ಪರಿಹಾರವನ್ನು ಹುಡ್ಕೊಂಡು ಹೋದಾಗ ಏನಾಗುತ್ತೆ, ಅದಕ್ಕೆ ಸರಿಯಾದಂಥ ವ್ಯಕ್ತಿಗಳ ಬಳಿಗೆ ನಾವು ಹೋದಾಗ ಮಾತ್ರ ಅದಕ್ಕೆ ಒಂದು ಸರಿಯಾದ ಒಂದು ಪರಿಹಾರ ಸಿಗುತ್ತೆ. ಇಲ್ಲ ಅಂತಂದರೆ ಈ ರೀತಿಯಾಗಿ ನಾವು ಹಲವಾರು ಬಳಿ ಅಂದರೆ ಹಲವಾರು ಜನರ ಬಳಿಗೆ ಹೋಗಿ ಸುಮ್ಮನೆ ದುಡ್ಡನ್ನು ಕೊಡ್ತೀವಿ, ನಮ್ಗೆ ಯಾವುದೇ ರೀತಿಯ ಒಂದು ಪರಿಹಾರ ಸಿಗೋದಿಲ್ಲ, ಈ ಥರ ಆಗುವಂತಹ ಒಂದು ಸಾಧ್ಯತೆಗಳು ಕೂಡ ಹೆಚ್ಚಾಗಿರುತ್ತೆ.